ಹಾಯ್ ಫ್ರೆಂಡ್ಸ್, ನಮಸ್ತೆ. Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೆ, ಇವತ್ತು ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ ಅತ್ಯಂತ ಒಂದು ಒಳ್ಳೆಯ ರೇಖೆಗಳ ಬಗ್ಗೆ ನಾವು ಮಾತಾಡೋಣ. ನೀವು ತಿಳ್ಕೊಳ್ಳಲೇಬೇಕಾದಂಥ ಒಂದು ಪ್ರಮುಖ ರೇಖೆಗಳು ಮತ್ತು ಎಲ್ಲರಿಗೂ ಗೊತ್ತಿರಬೇಕಾದಂಥ ವಿಚಾರ ಇದು. ನೋಡಿ, ಮೊನ್ನೆ ನಾವು ಹೆಬ್ಬೆರಳಲ್ಲಿ ಕೆಲವಷ್ಟು ರೇಖೆಗಳು ತಿಳ್ಕೊಂಡಿದ್ವಿ. ಈಗ ಪ್ರಮುಖವಾದ ಮತ್ತೊಂದಷ್ಟು ಮುಖ್ಯವಾದ ರೇಖೆಗಳ ಬಗ್ಗೆ ಮಾತಾಡೋಣ. ನೋಡಿ, ಸಾಮಾನ್ಯವಾಗಿ ನಾವು ಈ ಧನರೇಖೆದ ಬಗ್ಗೆ, ಸಂಪಾದನೆಯ ಬಗ್ಗೆ ತುಂಬ ಕಾಳಜಿ ನಮಗೆ, ಅದು ಹೇಗೆ ಅದು ಹೇಗೆ ಅಂತ. ನೋಡಿ, ಇವಾಗ ಧನರೇಖೆ ಅಂದರೆ ಬಹಳ ಮುಖ್ಯವಾಗಿ ಪ್ರಾಥಮಿಕವಾಗಿ ಫಸ್ಟ್ ಬೇಸಿಕ್ ಧನರೇಖೆ ಬಂದು ನಮಗೆ ಬರೋದು ನೋಡಿ ಇಲ್ಲಿ ಈ ರೇ ಜೀವರೇಖೆ ಇದೆಯಲ್ಲ, ಇದನ್ನು ನಾವು ಪುರುಷ ರೇಖೆ ಅಂತೀವಿ. ಇದನ್ನು ಇದನ್ನು ಪುರುಷ ರೇಖೆ ಅಂತೀವಿ, ಜೀವರೇಖೆ ಅಂತೀವಿ. ಇದು ಹೃದಯ ರೇಖೆ, ಆತ್ಮರೇಖೆ, ಆಯುಷ್ಯ ರೇಖೆ ಅಂತ ಇದನ್ನು ಕರಿತೀವಿ. ಅಂದರೆ ಇದು ನಮ್ಮ ದೈಹಿಕ ಜೀವತ್ವದ ದೈಹಿಕ ಸಾಮರ್ಥ್ಯದ ಒಂದು ಆಯುಷ್ಯ ಆರೋಗ್ಯದ ಬಗ್ಗೆ ಇದು ಕೊಟ್ಟರೆ, ಇದು ನಮ್ಮ ಆತ್ಮದ ಆಯುಷ್ಯ ಆರೋಗ್ಯದ ಬಗ್ಗೆ ಇದರ ಈ ರೇಖೆ ತಿಳಿಸ್ಕೊಡ್ತದೆ. ಅಂದರೆ ನಾವೆಷ್ಟು ಜೀವಿತಾವಧಿವರೆಗೂ ನಾವು ಈ ಆತ್ಮ ನಮ್ಮ ದೇಹದೊಳಗಿರ್ತದೆ ಅಷ್ಟು ಶಕ್ತಿನ ಈ ರೇಖೆ ತಿಳಿಸ್ಕೊಡ್ತದೆ. ಈ ರೇಖೆ ಬಂದು ನಮ್ಮ ದೈಹಿಕ ಬಲ, ದೈಹಿಕ ಆರೋಗ್ಯ, ಅದರೊಳಗಿರ್ತಕ್ಕಂಥ ಜೀವ, ಆ ಒಂದು ಯಾ ಏನಂತೀವಿ ರಕ್ಷಣೆ ಎಲ್ಲ ದೇಹಕ್ಕೆ ಯಾವ ರೀತಿ ಸಿಗುತ್ತೆ ಅನ್ನೋದು ಈ ಒಂದು ರೇಖೆಯಿಂದ ನಾವು ತಿಳ್ಕೊತೀವಿ. ಇದು ಜೀವ, ಇದು ದೇಹ ರೇಖೆ, ದೇಹ ಆತ್ಮ ರೇಖೆ, ಪುರುಷ ರೇಖೆ ಅಂತೀವಿ. ಅಂದರೆ ನಮ್ಮ ಒಂದು ಸೆಲ್ಫ್ ಗಂಡು ಮಕ್ಕಳಾಗಿದ್ರೆ ಗಂಡು ಮಕ್ಕಳ ಒಂದು ಪುರುಷತ್ವದ ರೇಖೆ ಕೂಡ ಆಗಿರ್ತದೆ ಇದು, ಈ ರೇಖೆ. ಇದನ್ನು ಹೆಂಡತಿ ರೇಖೆ, ಸ್ತ್ರೀ ರೇಖೆ ಅಂತೆಲ್ಲ ಕರೀತಾರೆ. ಕೆಲವರು ಇದನ್ನು ಬುದ್ಧಿ ರೇಖೆ ಅಂತಾರೆ. ಮ್ಯಾಕ್ಸಿಮಮ್ ಇದು ಸ್ತ್ರೀ ರೇಖೆನೇ ಅದು, ಗಂಡ ಹೆಂಡತಿ ದಾಂಪತ್ಯ ಜೀವನಕ್ಕೆ ಸಂಬಂಧಪಟ್ಟಿದ್ದ ರೇಖೆ ಇದು. ಹಾಗಾಗಿ ನೆಕ್ಸ್ಟ್ ಈ ಒಂದು ಏನು ಪುರುಷ ರೇಖೆ ಇದೆಯಲ್ಲ, ಈ ರೇಖೆಯ ಮಧ್ಯದಲ್ಲೇ, ಈ ರೇಖೆಯ ಜೊತೆಯಲ್ಲೇ ಇದು ಹಸ್ತದ ಮಧ್ಯಕ್ಕೆ, ಅಂದರೆ ಶುಕ್ರ ಪರ್ವ ಮತ್ತು ಚಂದ್ರ ಪರ್ವ. ನೋಡಿ, ಇದು ಇದು ಫುಲ್ಲು ಚಂದ್ರ ಪರ್ವ. ಇದು ಈ ಚಂದ್ರ ಪರ್ವ ಮತ್ತು ಶುಕ್ರ ಪರ್ವದ ಮಧ್ಯದಲ್ಲಿ ಹುಟ್ಟಿ ಬರತಕ್ಕಂಥ ರೇಖೆಯೇ ಧನರೇಖೆ. ನೋಡಿ, ಇದು ನಾನು ಇಲ್ಲೇನು ಮಾರ್ಕ್ ಮಾಡಿದ್ದೀನಿ ಧನರೇಖೆ, ಇದು ಇದು ಧನರೇಖೆ. ಈ ಧನರೇಖೆ ಜೀವರೇಖೆ ಅಂದರೆ ನಮ್ಮ ಪುರುಷ ರೇಖೆಗೆ ಹೊಂದಿಕೊಂಡೇ ಇದ್ದರೆ, ಹೊಂದಿಕೊಂಡು ಈ ಥರ ಬಂದಿದ್ರೆ, ನೀವು ಹುಟ್ಟೋಕ್ಕಿಂತ ಮುಂಚೆನೇ ಅದು ಹುಟ್ಟಿದ ತಕ್ಷಣವೇ ನಿಮ್ಮ ತಂದೆ ಅಥವಾ ತಾತ ಅವ್ರ ಕಡೆಯಿಂದ ಆಸ್ತಿ ಬಂದಿರುತ್ತೆ ನಿಮಗೆ. ಅವರ ಒಂದು ಮಾರ್ಗದರ್ಶನದಲ್ಲಿ, ಅವರ ಒಂದು ಎಜುಕೇಷನ್ ಕ್ರಮಾಂಕದಲ್ಲಿ ಓದಿ ನೀವು ಒಳ್ಳೆ ಸಂಪಾದನೆ ಮಾಡಿರ್ತಕ್ಕಂಥ ವ್ಯಕ್ತಿ ಆಗ್ತೀರಾ, ಅಥವಾ ಪಿತೃಗಳು ಸಂಪಾದನೆ ಮಾಡಿರ್ತಕ್ಕಂಥ ಆಸ್ತಿ ನೋಡಿಕೊಂಡು ನೀವು ಜೀವನ ನಡೆಸ್ತೀರಾ. ಅವರ ಒಂದು ಆಸ್ತಿನೇ ತುಂಬ ಜಾಸ್ತಿ ಇರುತ್ತೆ ನಿಮಗೆ. ಇಲ್ಲ ಅವ್ರು ಹಾಕ್ಕೊಟ್ಟ ಒಂದು ಬಿಸ್ನೆಸ್ಸು ಅಥವಾ ಅವರ ನಡೆಸು ಓದಿಸ್ತಕ್ಕಂಥ ವಿದ್ಯೆ, ಅವ್ರು ನೋಡ್ಸಕ್ಕಂಥ ಮಾರ್ಗದಲ್ಲೇ ನೀವು ಹೋಗಿ ಸಂಪಾದನೆ ಮಾಡಿ, ಕರ್ಮ ಸಾಧನೆ ಮಾಡಿ, ಕರ್ಮದಲ್ಲಿ ದುಡ್ಡು ಸಂಪಾದನೆ ಮಾಡೋ ಒಂದು ಯೋಗ ಈ ಧನರೇಖೆ ಕೊಡುತ್ತೆ.
ಇದು ಇಲ್ಲಿಂದ ಬರ್ತಕ್ಕಂಥ ಧನರೇಖೆ ಅಂದರೆ ನೀವು ಹುಟ್ಟುತ್ತಾನೆ ಏನು ತಗೊಂಬರ್ತೀರಾ ಅನ್ನೋ ತಿಳಿಸ್ಕೊಡ್ತಕ್ಕಂಥ ರೇಖೆ. ಆಮೇಲೆ ಬಂದ್ಮೇಲೆ ಅದನ್ನ ಹೆಂಗೆ ಮುಂದುವರ್ಸ್ಕೊಂಡು ಹೋಗ್ತೀರಾ ಅನ್ನೋದೇ ಈ ರೇಖೆ ಒಂದು ಮಹತ್ವ. ಇನ್ನು ಈ ಸೈಡಲ್ಲೇ ಒಂದು ಗೆರೆ ಹಾಕಿದೆ ನೋಡಿ, ಇದು ಇದು ಬಂದು ಚಂದ್ರರೇಖೆಯಿಂದ ಆರ ಚಂದ್ರಪರ್ವದಿಂದ ಆರಂಭ ಆಗಿ ಈ ಥರ ಮೇಲಕ್ಕೆ ಹೋಗುತ್ತೆ. ಈ ರೇಖೆ ಯಾರಿಗಿರುತ್ತೋ ಅವರಷ್ಟು ಅವರಷ್ಟು ಅದೃಷ್ಟ ಅದೃಷ್ಟಶಾಲಿಗಳು ಯಾರು ಇಲ್ಲ ಅಂತಲೇ ಹೇಳ್ತೀನಿ ನಾನು. ಯಾಕೆಂದರೆ ಈ ರೇ ಈ ರೇಖೆ ಇದೆಯಲ್ಲ, ಇದು ಸ್ವಂತ ಸಂಪಾದನೆ ಅಥವಾ ಸ್ವಂತ ಸಾಧನೆ, ಸ್ವಯಂ ಕೃಷಿ, ಇದು ಅಚಲವಾದ ಒಂದು ರೇಖೆ ಇದು. ಈ ರೇಖೆ ಯಾರಿಗಿರುತ್ತೋ ಇವರು ಈ ಧನರೇಖೆ ಇಲ್ಲ ಅಂದ್ರೂ ಚಿಂತೆ ಇಲ್ಲ, ಈ ರೇಖೆ ಇದ್ದರೆ ಬಹಳ ಅದೃಷ್ಟ. ಯಾಕಂದರೆ ಇವರು ತಮ್ಮ ಸ್ವಂತ ಸಾಧನೆಯಿಂದ ತಮ್ಮ ಕಾಲ ಮೇಲೆ ನಾವು ತಾವು ನಿಂತ್ಕೊಂಡು ಸಂಪಾದನೆ ಮಾಡೋದಂತೀವಿ. ಆ ರೀತಿ ಸ್ವತಃ ತಾವೇ ದುಡಿದು ತಾವೇ ಓದಿ ತಮ್ಮ ತುಂಬ ತುಂಬ ಉನ್ನತ ಮಟ್ಟಕ್ಕೆ ಆಸ್ತಿ ಪಾಸ್ತಿ ಎಲ್ಲ ಮಾಡ್ತಾರೆ, ತುಂಬ ಆಯುಷ್ಯ ಆರೋಗ್ಯ ಎಲ್ಲ ಪಡ್ಕೋತಾರೆ, ಅಂತಸ್ತು ಸಂಪಾದನೆ ಮಾಡ್ತಾರೆ, ದುಡ್ಡಿನ ಸಂಪಾದನೆ ಮಾಡ್ತಾರೆ, ಯಥೇಚ್ಛವಾಗಿ ಕೂಡಿಡ್ತಾರೆ, ಪ್ರೀತವಾದ ನಾನಾ ಥರದ ಬಿಸ್ನೆಸ್ ಮಾಡ್ತಾರೆ, ತುಂಬ ಚುರುಕಾಗಿ ಮೈಂಡ್ನ ದುಡ್ಡಿನ ಸಂಪಾದನೆ ಮಾಡೋ ಕಡೆ ಮೈಂಡ್ ಸೆಟ್ ಮಾಡ್ಕೋತಾರೆ. ಇದು ಚಂದ್ರ ಪರ್ವದಿಂದ ಆರಂಭ ಆಗಿ ಆ ಮೇಲಕ್ಕೆ ಹೋಗುತ್ತೆ. ಅದೇ ರೀತಿ ಈ ರೇಖೆ ಈ ರೇಖೆ ತಮ್ಮ ಸ್ವಂತ ಪರಿಶ್ರಮದಿಂದ ತಾವು ಜೀವಿತಾವಧಿಯಲ್ಲಿ ತುಂಬ ಉನ್ನತವಾದ ಸ್ಥಾನಕ್ಕೆ ವ್ಯಕ್ತಿಗಳು ಈ ರೇಖೆಯ ಒಂದು ಪ್ರಭಾವದಿಂದ ಬರ್ತಾರೆ. ಹಾಗಾಗಿ ಯಾರ ಕೈಯಲ್ಲಿ ಬಲ ಬಲ ಬಲಹಸ್ತದಲ್ಲಿ ಬಲಗೈಯಲ್ಲಿ ಈ ಒಂದು ರೇಖೆ ಚಂದ್ರಹಸ್ತದಿಂದ ಸ್ಟಾರ್ಟ್ ಈ ರೀತಿ ಸ್ಟಾರ್ಟ್ ಆಗಿರಬೇಕು. ಇಲ್ಲಿಂದ ಈ ಶುಕ್ರಪರ್ವ ಬುಡದಿಂದ ಆಗಿದ್ದರೆ ಇದು ಸ್ವಂತ ಹುಟ್ಟುತ್ತಾನೆ ಇದು ಪಡ್ಕೊಂಬಂದಿರ್ತೀವಿ. ಆದರೆ ಇದು ತಾವು ತಾವು ಹುಟ್ಟು ಬೆಳೆದು ಓದಿ ತಾವು ತಮ್ಮ ಸ್ವಂತ ಬಿಸ್ನೆಸ್ಸಿಂದ ತಮ್ಮ ಒಬ್ಬರೇ ಪರಿಶ್ರಮದಿಂದ ಕಷ್ಟಪಟ್ಟು ಯಾವುದೇ ಹೆಲ್ಪ್ ಇಲ್ಲದೆ ತಾವೇ ಸ್ವತಃ ಸಾಧನೆ ಮಾಡ್ತಕ್ಕಂಥ ರೇಖೆ ಇದು. ಹಾಗಾಗಿ ಈ ರೇಖೆ ಹೊಂದಿರತಕ್ಕಂಥವ್ರು ಯಾವುದೇ ಅಡೆತಡೆ ಬಂದರೂ ಅವರು ಸುಮ್ಮನೆ ಇರೋದಿಲ್ಲ. ಏನು ಬೇಕೋ ಸಾಧನೆ ಮಾಡೇ ಮಾಡ್ತಾರೆ. ಯಾವ ರೀತಿ ಬೇಕೋ ದುಡ್ಡು ಸಂಪಾದನೆ ಮಾಡಿ ಇಡೀ ಕುಟುಂಬನ, ಇಡೀ ಫ್ಯಾಮಿಲಿಗೆ ಒಂದು ಬಲಿಷ್ಠವಾದ ವ್ಯಕ್ತಿಯಾಗಿ ಬೆಳೀತಾರೆ ಇವರು. ಹಾಗಾಗಿ ಈ ರೇಖೆ ಇರ್ತಕ್ಕಂಥವ್ರು ತುಂಬ ಅದೃಷ್ಟಶಾಲಿಗಳು. ಇದನ್ನು ನೋಡ್ಕೋಬೇಕು ನೀವು. ಇನ್ನು ಈ ಚಂದ್ರ ಪರ್ವ ತುಂಬ ಹುಬ್ಬಾಗಿದ್ದರೆ, ದಪ್ಪವಾಗಿದ್ದರೆ ತುಂಬ ಅದೃಷ್ಟ. ಚಂದ್ರನ ಒಂದು ಕೃಪಾಕಟಾಕ್ಷ ಚೆನ್ನಾಗಿರುತ್ತೆ. ಯಾವುದೇ ಒಂದು ಅಡ್ಡರೇಖೆಗಳಿರಬಾರ್ದು ಈ ಚಂದ್ರ ಪರ್ವದಲ್ಲಿ. ಆಗ ಈ ಸಂಪಾದನೆಗೆ ತುಂಬ ಹೆಲ್ಪ್ ಆಗುತ್ತೆ, ತುಂಬ ಉನ್ನತವಾಗಿ ಇವರು ಬೆಳೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಈ ರೇಖೆ ಬಂದು ತುಂಬ ಶ್ರೇಷ್ಠವಾದ ರೇಖೆ ನೋಡ್ಕೊಳ್ಳಿ. ಸಾಮಾನ್ಯವಾಗಿ ನೂರಕ್ಕೊಬ್ರಿಗೂ ಸಾವಿರಕ್ಕೊಬ್ರಿಗೆ ಈ ರೇಖೆ ಇರುತ್ತೆ ಅಷ್ಟೇ. ವಿದ್ಯಾರೇಖೆ, ಜ್ಞಾನ ರೇಖೆ ಅಂತೆಲ್ಲ ಕರಿತೀವಿ ಇದನ್ನು, ಬುದ್ಧಿ ರೇಖೆ ಅಂತೆಲ್ಲ ಕರಿತೀವಿ. ಈ ರೇಖೆ ಸೂರ್ಯ ಬೆರಳು, ಸೂರ್ಯ ಬೆರಳು ಅಥವಾ ಸೂರ್ಯ ಪರ್ವ ಹತ್ರ ಇರುತ್ತೆ. ಸೂರ್ಯ ಬೆರಳಿನ ಕೆಳಗಡೆ ಸೂರ್ಯ ಪರ್ವದಲ್ಲಿ ಈ ರೇಖೆ ಇರುತ್ತೆ, ವಿದ್ಯಾರೇಖೆ ಅಂತೀವಿ ಇದನ್ನ. ಈ ರೇಖೆ ಅಥವಾ ಈ ರೇಖೆ ಜಾತಕದಲ್ಲಿ ಸೂರ್ಯ ಚೆನ್ನಾಗಿದ್ರು ಈ ರೀತಿ ಒಂದು ರೇಖೆ ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ವಿದ್ಯೆ ಈ ರೇಖೆ ಇದ್ದವರಿಗೆ ಹೈಯರ್ ಎಜುಕೇಷನ್ ಮಾಡ್ತಾರೆ. ಎಜುಕೇಷನ್ ಮಾಡೋದಕ್ಕಿಂತ ಹೆಚ್ಚಾಗಿ ಇವರಿಗೆ ವಿಪರೀತವಾದ ಆತ್ಮಜ್ಞಾನ, ಜ್ಯೋತಿಷ್ಯ ಜ್ಞಾನ, ಎಲ್ಲ ರೀತಿಯ ರೀತಿಯಾದ ಜ್ಞಾನ ಇರುತ್ತೆ ಅವ್ರಿಗೆ. ಮತ್ತು ದಾನ ಧರ್ಮ ಮಾಡೋದ್ರಲ್ಲಿ, ಮತ್ತು ಆತ್ಮ ಸಂಯಮ, ನಾನಾ ಥರದ ಒಂದು ವಿಚಾರ ಎಲ್ಲ ತಿಳ್ಕೊಂಡು ಇವರು ಒಂದು ಏನೋ ಜೀವನದಲ್ಲಿ ಇದರಲ್ಲೇ ಇವರು ಏನಾದರೂ ಸಾಧನೆ ಮಾಡೋಕ್ಕೆ ಹೆಲ್ಪ್ ಆಗೋ ಥರ ಒಂದು ಜೀವನಾಂಶನ ರೂಪಿಸ್ಕೋತಾರೆ ಇವರು. ಯಥೇಚ್ಛವಾಗಿ ವಿದ್ಯೆ ವಿದ್ಯೆ ಸಂಪಾದನೆ ಮಾಡ್ತಾರೆ, ಜ್ಯೋತಿಷ್ಯ ಜ್ಞಾನ ಸಂಪಾದನೆ ಮಾಡ್ತಾರೆ, ಧಾರ್ಮಿಕವಾದ ಜೀವನ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ. ಆಮೇಲೆ ಆತ್ಮಜ್ಞಾನಿಗಳಾಗ್ತಾರೆ, ಆತ್ಮದ ಬಗ್ಗೆ ತಿಳ್ಕೊತಾರೆ. ಆಮೇಲೆ ಎಲ್ಲೂ ಯಾವುದೇ ಕಾರಣಕ್ಕೂ ಇವರಿಗೆ ಭೇದ ಭಾವ ಮಾಡಲ್ಲ. ದಾ ಇದು ದಾನ ಧರ್ಮದಲ್ಲಿ ಚೆನ್ನಾಗಿ ನಡ್ಕೋತಾರೆ. ಮುಂದಾಳತ್ವ ನಾಯಕತ್ವ ಇರ್ತದೆ, ರಾಜಕೀಯದ ಒಂದು ಪ್ರ ಬುದ್ಧಿಶಕ್ತಿ ಚೆನ್ನಾಗಿರ್ತದೆ. ಸಿನಿಮಾ ಇಂಡಸ್ಟ್ರಿ ಎಲ್ಲ ಕಡೆ ಅವ್ರಿಗೆ ಚುರುಕಾದ ನಾಲೆಜ್ ಇರುತ್ತೆ. ಆ ಥರ ಒಂದು ಎಲ್ಲ ರೀತಿಯ ಜ್ಞಾನ, ಅದೇ ಒಂದೇ ರೀತಿ ಅಂತಲ್ಲ, ಎಲ್ಲ ರೀತಿಯ ಜ್ಞಾನ ಈ ಒಂದು ರೇಖೆ ಇದ್ದವ್ರಿಗೆ ಬಹಳ ಶ್ರೇಷ್ಠವಾದ ರೇಖೆ ಇದು. ಸುಮಾರು ಎಲ್ಲರಿಗೂ ಇರೋದಿಲ್ಲ, ಕೆಲವ್ರಿಗೆ ಮಾತ್ರ ಇರುತ್ತೆ ಇದು. ತುಂಬ ಚುರುಕಾಗಿ ಅದನ್ನು ಜೀವನದಲ್ಲಿ ಆ್ಯಕ್ಟಿವ್ ಆಗಿ ಇರ್ತಾರೆ. ಉತ್ಸಾಹ, ಯಾವಾಗ ಉತ್ಸಾಹ ಭರಿತವಾಗಿರ್ತಾರೆ, ಅದು ಮಾಡಬೇಕು ಇದು ಮಾಡಬೇಕಂತ ತುಂಬ ಉತ್ಸಾಹ ಭರಿತವಾಗಿರ್ತಾರೆ ಇವರು. ಇನ್ನು ಜಾತಕದಲ್ಲಿ ಲಗ್ನಾಧಿಪತಿ ಚೆನ್ನಾಗಿದ್ದು ಈ ರೇಖೆ ಇದ್ದರು ಹೈಯರ್ ಎಜುಕೇಷನ್ ಮಾಡಿ ಒಳ್ಳೆಯ ರಾಜಕೀಯ ವ್ಯಕ್ತಿನೋ ಅಥವಾ I A S I P S ಆ ಲೆವೆಲ್ಗೆ ಹೋಗೋ ಚಾನ್ಸಸ್ ಇರುತ್ತೆ ಈ ರೇಖೆ ಇದ್ದವ್ರಿಗೆ. ಇನ್ನು ಇದು ಮದುವೆ ರೇಖೆಗಳ ಮೇಲೆ ಗೊತ್ತಿರುತ್ತೆ. ಇಲ್ಲಿ ಗಟ್ಟಿಯಾದ ದಪ್ಪದಾದ ಒಂದು ಮದುವೆ ರೇಖೆ ಇದ್ದರೆ ಆ ಒಂದು ಮದುವೆ ಆಗುತ್ತಾ ಚಾನ್ಸಸ್ ಇರುತ್ತೆ. ಎರಡಿದ್ರೆ ಕೆಲವರಿಗೆ ಒಂದು ಒಂದು ಚೆನ್ನಾಗಿದ್ದು ಒಂದು ರೇಖೆ ಚೆನ್ನಾಗಿಲ್ಲ ಅಂದರೆ ಒಂದು ಮುರಿದು ಬೀಳೋದು, ಒಂದು ಲವ್ ಆಗೋದು, ವಿಪರೀತ ಎರಡು ಮೂರು ಇದ್ದರೆ ಅವರಿಗೆ ಪ್ರೀತಿ ಪ್ರೇಮಗಳು ಜಾಸ್ತಿ ವ್ಯಾಮೋಹ ಆಗಿ ಒಂದಷ್ಟು ಹುಡುಗಿರನ್ನ ಲವ್ ಮಾಡ್ತಾರೆ, ಒಂದಷ್ಟು ಹುಡುಗಿಯ ಜೊತೆ ಸಂಬಂಧ ಬೆಳೆಸ್ಕೋತಾರೆ, ಇವೆಲ್ಲ ನಡೆಯುತ್ತೆ. ಆ ಒಂದು ಯಾವ ಒಂದು ರೇಖೆ ಬಲವಾಗಿರುತ್ತೋ ಆ ರೇಖೆಗೆ ಮಾತ್ರ ಮದುವೆ ಆಗುತ್ತೆ. ಅದರ ಡಿಸ್ಟೆನ್ಸ್ ನೋಡ್ಕೊಬೇಕು, ಯಾವ ಡಿಸ್ಟೆನ್ಸ್ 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 ಹತ್ರ ಇರುತ್ತೋ ಅಷ್ಟು ಬೇಗನೆ ಮದುವೆ ಆಗುತ್ತೆ, ಎಷ್ಟು ಡಿಸ್ಟೆನ್ಸ್ ದೂರ ಇರುತ್ತೋ ಅಷ್ಟು ಸ್ವಲ್ಪ ಲೇಟಾಗಿ ಮದುವೆ ಆಗುತ್ತೆ. ಅದನ್ನು ನೋಡ್ಕೋಬೇಕು ಅವರು. ಇನ್ನು ಈ ಚಕ್ರ ಶಂಖಗಳ ವಿಚಾರಕ್ಕೆ ಬರೋದಾದರೆ, ತೋರು ಬೆರಳು, ಬಲಗೈನ ತೋರು ಬೆರಳಿಗೆ ಚಕ್ರ ಇದ್ದಷ್ಟು ತುಂಬ ಒಳ್ಳೆಯದು. ಕೆಲವರಿಗೆ ಶಂಖ ಇರ್ತದೆ, ಆದರೆ ಶಂಖ ಇದ್ದವ್ರದ್ದೇ ಒಂದು ರಿಸಲ್ಟ್ ಇರುತ್ತೆ, ಚಕ್ರ ಇದ್ದವ್ರದ್ದೇ ಒಂದು ರಿಸಲ್ಟ್ ಇರುತ್ತೆ. ಈ ಈ ತೋರು ಬೆರಳಲ್ಲಿ ಚಕ್ರ ಇದ್ದವ್ರಿಗೆ ತಮ್ಮ ಒಂದು ಚುರುಕಾದ ಬುದ್ಧಿಯಿಂದ ಅಥವಾ ಏನಾದರೂ ಕಲಿಬೇಕು ಅಥವಾ ಏನಾದರೂ ಮಾಡಬೇಕು ಅಂದರೆ ಬೇಗನೆ ಅದನ್ನು ಕಾರ್ಯರೂಪಕ್ಕೆ ತರ್ತಾರೆ. ಮತ್ತು ಎಲ್ಲೇ ಹೋದರೂ ಏನೇ ಹೋದರೂ ಅದನ್ನು ಸಕ್ಸಸ್ ಮಾಡ್ಕೊಂಬರೋ ಒಂದು ಒಂದು ಬುದ್ಧಿಮಟ್ಟ ಚೆನ್ನಾಗಿರುತ್ತೆ ಅವ್ರಿಗೆ, ಸಾಧನೆ ಮಾಡ್ತಾರೆ. ಒಂದು ಏನಾದರೂ ಐಡಿಯಾ ಕೊಟ್ಬಿಟ್ರೆ ಅದನ್ನ ಇಂಪ್ಲಿಮೆಂಟ್ ಮಾಡ್ತಾರೆ, ಬಿಸ್ನೆಸ್ ಕೊಟ್ಟರೆ ಡೆವಲಪ್ಮೆಂಟ್ ಮಾಡಿಬಿಡ್ತಾರೆ. ಚಕ್ರ ಇದ್ದವ್ರಿಗೆ. ಶಂಕರ ಇದ್ದವ್ರಿಗೆ ಸಪೋರ್ಟ್ ಬೇಕಾಗುತ್ತೆ ಒಬ್ಬರ ಒಬ್ಬರ ಕಡೆಯಿಂದ, ಆದರೆ ಚಕ್ರ ಇದ್ದವ್ರಿಗೆ ಆಗಲ್ಲ. ಈ ಬೆರಳಲ್ಲಿ ಮಾತ್ರ ಇವರೇ ಸ್ವಲ್ಪ ಏನು ಬೇಕೋ ಮಾಡಿಬಿಡ್ತಾರೆ. ಇನ್ನು ಮಧ್ಯದ ಬೆರಳಲ್ಲಿ ಶಂಖ ಇರಬೇಕು, ಚಕ್ರ ಇರಬಾರ್ದು. ಶಂಖ ಇದ್ದವ್ರಿಗೆ ಅಷ್ಟು ಹೇಳದ್ನಲ್ಲ, ಇವರು ಲೀಡಿಂಗ್ ಕೆಪಾಸಿಟಿ ಸಖತ್ತಾಗಿ ಸಖತ್ತಾಗಿರುತ್ತೆ. ಮತ್ತು ತುಂಬ ಗಟ್ಟಿಯಾದ ದೇಹ, ಆರೋಗ್ಯ, ಆಯುಷ್ ಎಲ್ಲ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಈ ಶಂಖ ಇದ್ದವರಿಗೆ. ಇಲ್ಲಿ ಚಕ್ರ ಇದ್ದರೆ ಸ್ವಲ್ಪ ಆರೋಗ್ಯ ಕಡೆ ಸ್ವಲ್ಪ ಇದಾಗುತ್ತೆ, ಶಂಖ ಇದ್ದವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಬಿಸ್ನೆಸ್ಸಲ್ಲಿ ತುಂಬ ದೊಡ್ಡ ಮಟ್ಟಕ್ಕೆ ಇಂಪ್ರೂವ್ಮೆಂಟ್ ಮಾಡೋವಂಥ ತಾಕತ್ತಿರುತ್ತೆ ಅವ್ರಿಗೆ. ಹಾಗಾಗಿ ನೋಡ್ಕೋಬೇಕು. ಒಂದು ವೇಳೆ ಎರಡರಲ್ಲೂ ಶಂಖ ಇದ್ದರೆ ಮ್ಯಾರೇಜ್ ಮಾಡ್ಬೋದು. ಬಟ್ ಒಂದರ ಇದರಲ್ಲಿ ಒಂದು ಶಂಖ ಒಂದು ಚಕ್ರ ಇರೋದಾದರೆ ಇದ್ರಲ್ಲಿ ಚಕ್ರ ಇದ್ದರೆ ತುಂಬ ಒಳ್ಳೆಯದು. ಇನ್ನು ಇದರಲ್ಲಿ ಚಕ್ರ ಇರಬೇಕು. ಚಕ್ರ ಇದ್ದರೆ ಇವ್ರಿಗೆ ಏನು ಏನಂತೀವಿ ಅದನ್ನು, ಸಂಚಾರ ಪ್ರಿಯರು, ಪ್ರವಾಸಗಳಲ್ಲಿ ಟ್ರಿಪ್ ಹೋಗೋದ್ರಲ್ಲಿ ತುಂಬ ಇದಿರ್ತದೆ ಇವರಿಗೆ. ಆಧ್ಯಾತ್ಮಿಕ ವಿಚಾರ ಚೆನ್ನಾಗಿ ಬೆಳೆಸ್ಕೋತಾರೆ, ಮತ್ತು ನಾಯಕತ್ವ ಚೆನ್ನಾಗಿ ಮಾಡ್ತಾರೆ, ಸಂಸಾರನ ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ ಚಕ್ರ ಇದ್ದವ್ರಿಗೆ. ಇದನ್ನು ನೋಡಬೇಕು. ಪ್ರೀತಿ, ಪ್ರೇಮ, ಮನೆ, ಮಕ್ಕಳು ಅನ್ನೋದ್ರ ಬಗ್ಗೆ ತುಂಬ ಕಾಳಜಿ ಕೊಡ್ತಾರೆ. ಇಲ್ಲಿ ಶಂಕ ಇದ್ದರೆ ಇವರು ಮನೆ ಆಯಿತು, ಮನೆಗೆಲ್ಲ ಬಿಟ್ಟು ಬೇರೆ ಪ್ರಪಂಚದ ಕಡೆ ಗಮನ ಜಾಸ್ತಿ ಹೊರ್ಟೋಗ್ಬಿಡುತ್ತೆ. ಇದನ್ನು ನೋಡ್ಕೋಬೇಕು. ಚಕ್ರ ಇದ್ರೆ ತುಂಬ ಅನುಕೂಲ ಆಗುತ್ತೆ. ಇನ್ನು ಕಿರುಬೆರಳಲ್ಲಿ ಶಂಕ ಇರಬೇಕು. ಶಂಕ ಇದ್ದರೆ ತುಂಬ ಬಲಶಾಲಿಗಳಾಗ್ತಾರೆ, ಧೈರ್ಯಶಾಲಿಗಳಾಗ್ತಾರೆ, ಒಳ್ಳೆ ಗಟ್ಟಿಮುಟ್ಟಾದ ಆಳಾಗ್ತಾರೆ. ಮತ್ತು ಕಿರುಬೆರಳು ಈ ಅನಾಮಿಕ ಬೆರಳಿನ ಈ ಗೆರೆ ಇದೆಯಲ್ಲ, ಇದಕ್ಕಿನ್ನೂ ಸ್ವಲ್ಪ ಮೇಲೆ ಉದ್ದವಾಗಿದ್ದರೆ, ಕಿರುಬೆರಳು ಈ ಅನಾಮಿಕ ಬೆರಳಿನ ಗೆರೆ ಇದೆಯಲ್ಲ, ಇದಕ್ಕಿನ್ನೂ ಸ್ವಲ್ಪ ಮೇಲೆ ಇರಬೇಕು, ಉದ್ದವಾಗಿದ್ದರೆ, ಅದಕ್ಕಿಂತ ಉದ್ದ ಬಂದಿದ್ದರೆ ಅವರು ತುಂಬ ಪರಾಶ್ರಮಿ ಪರಿಶ್ರಮಿಗಳು, ತುಂಬ ಪರಾಕ್ರಮಿಗಳು, ಬಲಿಷ್ಠವಾದ ದೇಹ ಹೊಂದಿರತಕ್ಕಂಥ ಪೌರುಷವಂತರು. ಎಲ್ಲೋದ್ರೂ ನಾನು ಸಾಧನೆ ಮಾಡ್ತೀನಿ, ನಾನು ಧೈರ್ಯವಾಗಿ ಮುನ್ನುಗ್ತಾರೆ, ಯಾವುದಕ್ಕೂ ಭಯ ಬೀಳೋದಿಲ್ಲ, ಅಂಜೋದಿಲ್ಲ, ಅತ್ಯಂತ ಹೆಚ್ಚು ಸಾಧನೆ ಮಾಡ್ತಾರೆ, ಶ್ರೀಮಂತರಾಗಿ ಬೆಳೀತಾರೆ, ಆಸ್ತಿ ಪಾಸ್ತಿ ಎಲ್ಲ ಚೆನ್ನಾಗಿ ಮಾಡ್ತಾರೆ, ಗಂಡು ಮಕ್ಕಳ ಸಂತಾನ ಪಡೀತಾರೆ. ಇದು ಅತ್ಯಂತ ಶ್ರೇಷ್ಠವಾದ ಒಂದು ಬೆರಳಿನ ಫಲ. ಇದು ಕಿರುಬೆರಳು ತುಂಬ ಉದ್ದವಾಗಿರಬೇಕು. ಅಂದರೆ ಈ ಶಂಕ ಈ ಬೆರಳಿಗಿಂತ ಈ ಗೆರೆ ಇದೆಯಲ್ಲ, ಈ ಗೆರೆಯನ್ನು ದಾಟಿರಬೇಕು ಜೋಡಿಸಿದ್ರೆ. ಗೆರೆಗಿಂತ ಕೆಳಗಡೆ ಇದ್ದರೆ ಅಷ್ಟಕ್ಕಷ್ಟೇ ಅದು ರಿಸಲ್ಟ್. ಅದು ಈ ಗೆರೆಗಿಂತ ಈ ಗೆರೆಯನ್ನು ದಾಟಿ ಆಚೆ ಹೋಗಿದ್ರೆ ಅವರು ಪರಾಶ್ರಮಿಗಳು, ಗಂಡು ಮಕ್ಕಳ ಸಂತಾನ ಜಾಸ್ತಿ ಇರುತ್ತೆ, ಆಸ್ತಿ ಪಾಸ್ತಿ ಚೆನ್ನಾಗಿ ಮಾಡ್ತಾರೆ, ಬ ಬಹಳ ಗಟ್ಟಿಮುಟ್ಟಾದ ಆಯುಷ್ಯ ಪಡ್ಕೋತಾರೆ, ಜೀವನದಲ್ಲಿ ತುಂಬ ಸಾಧನೆ ಮಾಡ್ತಾರೆ ಅವರು. ಮತ್ತು ಹೆಚ್ಚು ಪ್ರಾಫಿಟ್ ಮಾಡೋದ್ರ ಕಡೆ ಗಮನ ಕೊಡ್ತಾರೆ. ಒಂದಲ್ಲ ಎರಡು ಮೂರು ಹೆಂಡತಿ ಬೇಕಾದ್ರೆ ಕಟ್ಕೊಂಡು ಮದುವೆ ಮಾಡಿಸೋ ತಾಕತ್ತಿರುತ್ತೆ ಅವ್ರಿಗೆ. ಈ ಬೆರಳು ಅಷ್ಟು ಪವರ್ಫುಲ್ ಇದೆ ಇಲ್ಲಿ ಜಾತಕದಲ್ಲಿ, ಈ ಒಂದು ಹಸ್ತ ಸಾಮುದ್ರಿಕ ಶಾಸ್ತ್ರದಲ್ಲಿ. ಇದನ್ನು ನೋಡ್ಕೋಬೇಕು ನೀವು. ನಮಸ್ತೆ ಗೆಳೆಯರೆ, ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ದಯವಿಟ್ಟು ಕಮೆಂಟ್ ಮಾಡಿ ಅಭಿಪ್ರಾಯನ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದಷ್ಟು ವಿಚಾರಗಳು ತರ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಜ್ಯೋತಿಷ್ಯದ ಕುಜದ ಕುಜ ಗ್ರಹದ ಬಗ್ಗೆ ಸ್ವಲ್ಪ ಒಂದು ವೀಡಿಯೋ ಮಾಡಬೇಕು ಅಂತಿದ್ದೀನಿ, ತೊಗೊಂಬರ್ತೀನಿ. ನಮಸ್ತೆ ಗೆಳೆಯರೆ, ಒಳ್ಳೆಯದಾಗಲಿ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ.